ಈಗ ನಿಮ್ಮ ವೈವಾಹಿಕ ಜೀವನ ಪೇಲವವಾಗಿದೆ? ಹಗಲೆಲ್ಲ ಕೆಲಸ, ಕ್ಷೀಣತೆ, ಟೆನ್ಷನ್ನ ಕಾರಣದಿಂದ ನಿಮ್ಮ ಪಾರ್ಟ್ನರನ್ನು ಖುಷಿಪಡಿಸೋದಕ್ಕೆ ಸಾಧ್ಯ ಆಗ್ತಿಲ್ವೇ? ನಾಚಿಕೆ ಪಡಬೇಡಿ, ನೀವು ಒಬ್ಬರೇ ಅಲ್ಲ. ಅರ್ಧಕ್ಕಿಂತ ಹೆಚ್ಚಿನ ಭಾರತೀಯ ಪುರುಷರು ಈ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಇದಕ್ಕೆ ಅನೇಕ ಕಾರಣಗಳಿವೆ, ಆದರೆ ಇದರ ಬಗ್ಗೆ ಏನು ಮಾಡದೇ ಇರುವುದು ತಪ್ಪು. ಇವತ್ತು ನಾನು ನಿಮ್ಮ ಕಳೆದು ಹೋದಂತಹ ಕಾನ್ಫಿಡೆನ್ಸ್ ಅನ್ನು ಮರಳಿ ಪಡೆಯುವ ವಿಧಾನ ಹೇಳ್ತೀನಿ. ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮಗೆ ಹೇಳುವಂತಹ ಫಾರ್ಮುಲಾ ಏನಿದೆಯಲ್ಲ, ಅದರಿಂದ ನೀವು ಮತ್ತೆ ಯೌವನದ ಹುಮ್ಮಸ್ಸನ್ನು ಅನುಭವಿಸುತ್ತೀರಿ. ಈಗ ನೀವು ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್ ಮತ್ತು ಎನರ್ಜಿಯಿಂದ ನಿಮ್ಮ ಪಾರ್ಟ್ನರನ್ನು ಇಂಪ್ರೆಸ್ ಮಾಡಬಯಸಿದ್ರೆ, ನಿಮ್ಮ ಮ್ಯಾರಿಡ್ ಲೈಫನ್ನು ಉಳಿಸಬೇಕು ಅಂತ ಬಯಸಿದ್ರೆ, ಒಂದು ಸಿಂಪಲ್ ಟಿಪ್ ಕೂಡ ಇದೆ ಮತ್ತು ಔಷಧಿಯ ಸಲಹೆ ಕೂಡ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪುರುಷರಿಗಾಗಿ ವಿಶೇಷ ಟಿಪ್ಸ್ ಕೊಡ್ತೀನಿ ಈ ಪ್ರೋಗ್ರಾಂನ ಕೊನೆಯಲ್ಲಿ. ನೋಡಿ, ವಯಸ್ಸು ಇಪ್ಪತ್ನಾಲ್ಕಾದ್ರೂ ನಲವತ್ತಾದ್ರೂ ಈ ಸಮಸ್ಯೆಯಿಂದ ಅರ್ಧಕ್ಕಿಂತ ಹೆಚ್ಚಿನ ಪುರುಷರು ತೊಂದರೆಗೀಡಾಗಿದ್ದಾರೆ. ಅವರು ಮನಸ್ಸಿಟ್ಟು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ, ಸರಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ, ಸದಾ ಚಡಪಡಿಸ್ತಾರೆ ಮತ್ತು ತಮ್ಮ ಪಾರ್ಟ್ನರನ್ನು ಸಂತೋಷಪಡಿಸೋದಿಕ್ಕೆ ಅವರಿಗೆ ಸಮಸ್ಯೆ ಆಗುತ್ತೆ. ನೋಡಿ, ನಿಮ್ಮ ಪಾರ್ಟ್ನರ್ನ ಅಗತ್ಯಗಳ ಬಗ್ಗೆ ನೀವು ಕಾಳಜಿ ವಹಿಸ್ತೀರಲ್ಲ, ಈ ಸಮಸ್ಯೆಗಳಿಂದ ನೀವು ಸ್ವಲ್ಪವೂ ಗಾಬರಿ ಆಗಬೇಡಿ. ಲೈಫ್ ಸ್ಟೈಲ್ ಬದಲಿಸಿ. ನಿಮ್ಮ ಡಯಟ್ನಿಂದ ಜಂಕ್ ಮತ್ತು ಆಯಿಲಿ ಫುಡ್ಡನ್ನು ತೆಗೆದು ಹೊರಗಾಕಿ. ಪೌಷ್ಟಿಕ ಮತ್ತು ಹೆಲ್ದಿ ಫುಡ್ನ ಸೇವನೆ ಮಾಡಿ. ಎಕ್ಸರ್ಸೈಸ್ ಮಾಡಿ, ಆಕ್ಟಿವ್ ಆಗಿರಿ. ಕನಿಷ್ಠ ಅಂದ್ರೂ ಏಳರಿಂದ ಎಂಟು ಗಂಟೆ ತನಕ ನಿದ್ದೆ ಮಾಡಿ. ಇವಿಷ್ಟೇ ಅಲ್ಲದೆ ಕೆಲವು ಅಶ್ವಗಂಧದಂತಹ ಆಯುರ್ವೇದ್ ಹರ್ಬ್ಸ್ ತಗೊಳ್ಳಿ. ಇದು ಕಾರ್ಟಿಸೋನ್ ಸ್ಟ್ರೆಸ್ ಹಾರ್ಮೋನನ್ನು ಕಡಿಮೆ ಮಾಡುತ್ತೆ ಮತ್ತು ಮೂಡನ್ನು ಚೆನ್ನಾಗಿರಿಸುತ್ತೆ. ಶತಾವರಿ ಅಡ್ಮೈರ್, ಇದು ಒಳ್ಳೆಯ ನಿದ್ದೆ ಬರಿಸುತ್ತೆ. ಹಾಗಾಗಿ ನೀವು ಸರಿಯಾಗಿ ಚಾರ್ಜ್ ಆಗ್ತೀರಿ ಮತ್ತೆ ಸುಸ್ತನ್ನು ದೂರವಾಗಿಸುತ್ತೆ. ಶಿಲಾಜಿ ತಗೊಳ್ಳಿ. ಇದರಲ್ಲಿ ಇರುವಂತಹ ಫಲ್ವಿಕ್ ಆಂಟಿ ಆಕ್ಸಿಡೆಂಟ್ ಏನಿದೆ, ಅದು ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನ ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ಪುರುಷರಲ್ಲಿ ಅಗತ್ಯದ ಹಾರ್ಮೋನ್ ಸಂಖ್ಯೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಶರೀರದಲ್ಲಿ ಎನರ್ಜಿ ಹೆಚ್ಚಿಸಲು ಹೆಲ್ಪ್ ಮಾಡುತ್ತೆ. ಸುಸ್ತು ಮತ್ತು ಕ್ಷೀಣತೆ ಇದ್ದವರಿಗೆ ಇದು ಬಹಳ ಪ್ರಯೋಜನಕಾರಿ. ಅಷ್ಟು ಮಾತ್ರ ಅಲ್ಲದೆ ಗೋಕ್ಷುರ ಮತ್ತು ಸಫೇದ್ ಮೂಸ್ಲಿಯಂತಹ ಪ್ರಯೋಜನಕಾರಿ ಹರ್ಬ್ಸ್ ಅನ್ನ ನೀವು ತಗೋಬಹುದು. ಇದು ಅಗತ್ಯದ ಹಾರ್ಮೋನ್ಸ್ ಅನ್ನ ಹೆಚ್ಚಿಸುವಲ್ಲಿ ಸಹಾಯಕ ಆಗುತ್ತೆ ಮತ್ತು ಇಚ್ಛಾಶಕ್ತಿಯನ್ನು ಹೆಚ್ಚಿಸ್ತದೆ. ಕೌಂಚ್ ಬೀಜವನ್ನು ಸರಿಯಾದ ಪ್ರಮಾಣದಲ್ಲಿ ತಗೊಂಡ್ರೆ ಇದು ನಿಮ್ಮ ಕ್ವಾಲಿಟಿಯನ್ನು ಉತ್ತಮವಾಗಿಸುತ್ತೆ. ಸುಲಭದಲ್ಲಿ ನಿಮ್ಮನ್ನ ಸುಸ್ತಾಗೋದಕ್ಕೆ ಬಿಡೋದಿಲ್ಲ. ಆದರೆ ನಿಮ್ಮ ಸಮಸ್ಯೆ ಹಳೆಯದು ಅಂತಾದ್ರೆ ಸ್ವಲ್ಪ ಹೆಚ್ಚಿನ ಅಗತ್ಯ ಇದೆ. ಅದಕ್ಕಾಗಿ ನೀವು ಆಫ್ರಿಕನ್ ಗಿಡಮೂಲಿಕೆ ಮುಲೆಂಡೋ ಬಳಸಿ. ಇದು ನಿಮಗೆ ಸುಸ್ತಾಗೋದಕ್ಕೆ ಬಿಡೋದಿಲ್ಲ. ನಿಮ್ಮಲ್ಲಿ ಯೌವನದ ಹುರುಪು ಮತ್ತು ಸ್ಟೆಮಿನಾವನ್ನು ಪೂರ್ತಿ ತುಂಬುತ್ತದೆ. ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಇಂಪ್ರೆಸ್ ಆಗ್ತಾರೆ. ಹಾಗಾಗಿ ಗೆಳೆಯರೆ, ಆಫ್ರಿಕಾದ ಹರ್ಬ್ ಮುಲ್ಯಾಂಡೋ ಮತ್ತು ಬೇರೆ ಎಲ್ಲ ಹರ್ಬ್ಸ್ ಅನ್ನು ಟೆಸ್ಟ್ ಮಾಡಿ ಇವುಗಳ ಸರಿಯಾದ ಪ್ರಮಾಣವನ್ನು ಗಮನದಲ್ಲಿಟ್ಟು ಇದನ್ನು ತಯಾರಿಸಲಾಗಿದೆ.
ಇದರ ಹೆಸರು ಲಿವ್ ಮಸ್ಟ್ಯಾಂಗ್. ಲಿವ್ ಮಸ್ಟ್ಯಾಂಗ್ ಇದು ಟೆಸ್ಟೆಡ್ ಪ್ರಾಡಕ್ಟ್ ಆಗಿದೆ. ಇದನ್ನು ಮೂರು ತಿಂಗಳಿನಿಂದ ಈ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಅರವತ್ತು ಪುರುಷರ ಮೇಲೆ ಪ್ರಯೋಗಿಸಿ ಸಿದ್ಧಪಡಿಸಲಾಗಿದೆ. ಮಾಡರ್ನ್ ಟೆಕ್ನಾಲಜಿಯನ್ನು ಬಳಸಿ ಈ ಹರ್ಬ್ಸಿನ ಎಕ್ಸ್ಟ್ರಾಕ್ಟ್ ಅನ್ನು ತೆಗೆಯಲಾಗಿದೆ. ಇದನ್ನು ತಯಾರಿಸುವಾಗ ಪಾರಂಪರಿಕ ಮೆಥಡಿನ ಬಳಕೆ ಮಾಡಲಾಗಿದೆ. ಅಂದ್ರೆ ಈ ಎಲ್ಲ ಹರ್ಬ್ಸಿನ ಗರಿಷ್ಠ ಪ್ರಯೋಜನ ಏನಿದೆಯಲ್ಲ, ಅದು ನಿಮಗೆ ಸಿಗಬೇಕು ಅಂತ. ನಾವು ತಿಳ್ಕೊಂಡ ಹಾಗೆ ಐವತ್ತರ ನಂತರ ಮತ್ತೆ ಈಗಂತೂ ನಲವತ್ತರ ನಂತರ ಕೂಡ ಶರೀರದಲ್ಲಿ ಆ ಹುರುಪು ಮತ್ತು ಹುಮ್ಮಸ್ಸು ಇರೋದಿಲ್ಲ. ಹಾಗಾಗಿ ನಿಮ್ಮ ತೊಂದರೆ ಸ್ವಲ್ಪ ಹೆಚ್ಚೇ ಆಗಿದ್ರು ಮತ್ತು ಬೇಗನೆ ಫಲಿತಾಂಶ ಸಿಗೋದಿಕ್ಕೆ ನಮ್ಮಲ್ಲಿದೆ ನಿಮಗಾಗಿ ಲಿವ್ ಮಸ್ಟ್ಯಾಂಗ್ ಪ್ಲಸ್. ಹೌದು, ಇದರಲ್ಲಿ ಲಿವ್ ಮಸ್ಟ್ಯಾಂಗಿಗೆ ಹೋಲಿಸಿದರೆ ಪ್ರತಿ ಇಂಗ್ರೀಡಿಯೆಂಟ್ಸ್ ಇನ್ನೂರು ಎಂ ಜಿ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಅಂದ್ರೆ ದ್ವಿಗುಣ ಲಾಭ, ಬೇಗ ಪರಿಣಾಮ. ಯಾರ ಸಮಸ್ಯೆ ಹಳೆಯದು ಮತ್ತು ಹೆಚ್ಚು ಗಂಭೀರವಾಗಿದೆಯೋ ಅಂಥವರಿಗಾಗಿ ಇದನ್ನು ವಿಶೇಷವಾಗಿ ತಯಾರಿಸಲಾಗಿದೆ. ಅಂದ್ರೆ ಬೇಗನೆ ಸಹಾಯ ಬೇಕಾದವರಿಗೆ. ಅಂದಮೇಲೆ ಯೋಚನೆ ಯಾಕೆ? ಈಗಲೇ ಸ್ಕ್ರೀನ್ನಲ್ಲಿ ಕೊಡಲಾದಂತಹ ನಂಬರನ್ನು ಸಂಪರ್ಕಿಸಿ, ನಮ್ಮ ಎಕ್ಸ್ಪರ್ಟ್ ಜೊತೆ ಮಾತನಾಡಿ. ಅವರು ನಿಮಗೆ ನಿಮ್ಮ ಸಮಸ್ಯೆಯ ಅನುಸಾರ ನಿಮಗೆ ಲಿವ್ ಮಸ್ಟ್ಯಾಂಗ್ ಅಥವಾ ಲಿವ್ ಮಸ್ಟ್ಯಾಂಗ್ ಪ್ಲಸ್ಸಿನ ಸಲಹೆ ಕೊಡ್ತಾರೆ. ಹಾಗಾಗಿ ತಡ ಮಾಡಬೇಡಿ, ಮತ್ತೆ ಹಳೆಯ ಹುರುಪು, ಹುಮ್ಮಸ್ಸು, ಶಕ್ತಿ ಪಡೆಯಿರಿ. ಲಿವ್ ಮಸ್ಟ್ಯಾಂಗ್ ತರಿಸಿಕೊಳ್ಳಿ. ಸ್ಕ್ರೀನ್ನಲ್ಲಿ ನೀಡಲಾದ ನಂಬರಿಗೆ ಈಗಲೇ ಕಾಲ್ ಮಾಡಿ ಮತ್ತೆ ನೋಡಿ ನಮ್ಮ ಪ್ರಾಡಕ್ಟ್ ನಿಮ್ಮಲ್ಲಿ ಯಾವ ರೀತಿಯಲ್ಲಿ ಹುಮ್ಮಸ್ಸು ಮತ್ತು ಸ್ಫೂರ್ತಿ ತುಂಬುತ್ತದೆ ಅನ್ನೋದನ್ನ.